ಎಲ್ಲ ಹಿಂದೂಗಳು ಒಟ್ಟಾಗಿ ಆ ನಮ್ಮೆಲ್ಲರೂ ಕೂಡ ಆರಾಧ್ಯ ದೈವ ಗಣಪತಿಯ ಒಂದು ವಿಸರ್ಜನೆ ಮೆರವಣಿಗೆ ನಡೆಸ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಮನಸ್ಥಿತಿಯಂತೆ ಇರುವಂಥ ಅನೇಕ ರಾಷ್ಟ್ರದ್ರೋಹಿ ಮುಸಲ್ಮಾನರು ಮಸೀದಿಯ ಎದುರುಗಡೆ ಗಣಪತಿ ಹೋಗೋದಕ್ಕೆ ನಾವು ಅವಕಾಶ ಕೊಡಲ್ಲ, ಅಲ್ಲಿ ಡೊಳ್ಳು ಹೊಡಿಬಾರ್ದು, ಅಲ್ಲಿ ಯಾವುದೇ ಮಂಗಳವಾದ್ಯ ಬ- ಬರೆಸಬಾರ್ದು ಬಾರಿಸಬಾರ್ದು ಅಂತ ರೂಪದಲ್ಲಿ ಅಲ್ಲಿ ಮೇಲೆ ಕಲ್ಲೆಸ್ತಿದ್ದಾರೆ, ಕೃತಕ ಬಾಂಬ್ ಎಸ್ತಿದ್ದಾರೆ. ಈ ರೀತಿ ಅನೇಕ ರಾಷ್ಟ್ರದ್ರೋಹಿ ಕೃತ್ಯವನ್ನು ಮಾಡಿದ್ದಾರೆ. ಇದು ನಮ್ಮ ದೇಶದಲ್ಲಿ ಕಡಿಮೆ ಆಗ್ತಾ ಇರೋಂಥ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಇನ್ನೂ ಪಾಕಿಸ್ತಾನದ ಪರ ಇರೋಂಥ ಮನಸ್ಥಿತಿ ಇರೋಂಥ ಮುಸಲ್ಮಾನರು ಈ ಬದುಕು ಮಾಡ್ತಾ ಇದ್ದಾರೆ. ಇದನ್ನು ರಾಜ್ಯ ಸರ್ಕಾರವು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಅದು ಮುಂದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನೋ ಪ್ರಶ್ನೆ ಇಲ್ದೇನೆ, B J P, Congress, J D S ಅನ್ನೋ ಪ್ರಶ್ನೆ ಇಲ್ದೇನೆ ಎಲ್ಲ ರಾಷ್ಟ್ರಭಕ್ತರು ಈ ರಾಷ್ಟ್ರದ್ರೋಹಿ ಚಟುವಟಿಕೆಗಳನ್ನು ಖಂಡನೆ ಮಾಡಬೇಕು. ಇನ್ನೆಂದೂ ಕೂಡ ಈ ರೀತಿ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಆಗಬಾರ್ದು. ಆ ರೀತಿ ಕ್ರಮ ತಗೋಬೇಕು. ಯಾವ ರೀತಿ ದಿಕ್ಕಲ್ಲಿ ಮಾಡಿದ್ದಾರೆ ಅವರಷ್ಟು ಜನಕ್ಕೂ ಅರೆಸ್ಟ್ ಮಾಡಿ ರಾಷ್ಟ್ರದ್ರೋಹಿ ಕೇಸ್ಗಳನ್ನು ಹಾಕಿ ಅವರಿಗೆ ಜೈಲಲ್ಲಿ ಅವ್ರನ್ನ ಇಡಬೇಕು ಮತ್ತು ಎಲ್ಲರೂ ಒಟ್ಟಾಗಿ ಸೇರಿ ಇದನ್ನು ಈ ರೀತಿ ಮಾಡೋದನ್ನು ಖಂಡನೆ ಮಾಡಬೇಕು ಅಂತ ಒತ್ತಾಯನ ಈ ಸದ್ದು ಮಾಡ್ತೇವೆ.